ಚೆನ್ನೈ ಮೂಲದ ಹದಿನೆಂಟು ವರ್ಷದ ದಾನ್ವಿ ಕಾರ್ತಿಕೇಯನ್ ರಷ್ಯಾದ ಮಾಸ್ಕೋ ಆಸ್ಟ್ರೋನೈಟ್ ತರಬೇತಿ ಮತ್ತು ಉಪಗ್ರಹ ತಯಾರಿಕಾ ಕೇಂದ್ರಕ್ಕೆ ಭೇಟಿ ನೀಡಿ ಯಶಸ್ವಿಯಾಗಿ ಬಂದಂತಹ ತಮಿಳುನಾಡಿನ ಮೊಟ್ಟ ಮೊದಲ ವಿದ್ಯಾರ್ಥಿನಿ ಇವರಾಗಿದ್ದಾರೆ. ದಾನ್ವಿ ಈ ಯಶಸ್ಸಿನ ಕುರಿತಾಗಿ ಮಾಸ್ಕೋದಲ್ಲಿ ನಡೆದ ಅಂತಾರಾಷ್ಟ್ರೀಯ ಏರೋಸ್ಪೇಸ್ ಶಿಬಿರದಲ್ಲಿ ದೇಶವನ್ನ ಪ್ರತಿನಿಧಿಸುವ ಅವಕಾಶ ಸಿಕ್ಕಿದ್ದು ಬಹಳ ಗೌರವದ ವಿಷಯವಾಗಿದೆ. ಕ್ವಾಂಟಮ್ ಮೆಕ್ಯಾನಿಕ್ಸ್ ಮೇಲಿನ ಆಸಕ್ತಿಯೇ ನನಗೆ ಆಸ್ಟ್ರೋಫಿಸಿಕ್ಸ್ ಮತ್ತು ಏರೋಸ್ಪೇಸ್ ಇಂಜಿನಿಯರಿಂಗ್ ಮಾಡಲು ಕಾರಣವಾಗಿತ್ತು. ಇದರಿಂದ ನಾನು ರಷ್ಯಾದ ಕಾಸ್ಮೋನಾಟ್ಸ್ ರವರನ್ನ ಭೇಟಿಯಾಗಿ ಅವರಿಂದ ಬಹಳಷ್ಟು ವಿಷಯಗಳನ್ನ ಕಲಿಯೋದಿಕ್ಕೆ ಅವಕಾಶ ನನಗೆ ಸಿಕ್ಕಿದೆ. ನನ್ನ ಈ ಕನಸು ನನಸಾಗಲು ಸಹಾಯ ಮಾಡಿದಂತಹ ಸಂಸ್ಥೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ಇದು ಅವರ ಜೀವನದ ಅತಿ ದೊಡ್ಡ ಸಾಧನೆ ಅಂತ ಸಹ ಇವರು ಹೇಳಿದ್ದಾರೆ. ದಾನ್ವಿ ಕಾರ್ತಿಕೇಯನ್ ಅವರ ಸಾಧನೆ ಭಾರತದ ಯುವ ಪೀಳಿಗೆಗೆ ಪ್ರೇರೇಪಣೆಯಾಗಿದೆ.